ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿಯರಿಗೆ ಸಿಎಂ ಸಿದ್ದರಾಮಯ್ಯ ಅವರು ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಖುಷಿ ಪಡುವಂಥ ಸುದ್ದಿನೇ. 5 ಗ್ಯಾರಂಟಿಗಳ ಬಗ್ಗೆಯೂ ಕೂಡ ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಈಗ ಮಹಾಲಕ್ಷ್ಮಿ ಯೋಜನೆ ಸಿಗುತ್ತೆ ಅಂತ ಕೆಲವೊಬ್ಬೊಬ್ಬರು congress ಪಕ್ಷದ ಕಚೇರಿಗೆ ಹೋಗಿ ಮಹಾಲಕ್ಷ್ಮಿ ಯೋಜನೆ ಬಗ್ಗೆ ಎನ್ಕ್ವೈರಿಯನ್ನು ಮಾಡ್ತಾ ಇದ್ದಾರಂತೆ. ಎಲ್ಲಿ ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ಏನು ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆಮೇಲೆ ಮಹಿಳೆಯರಿಗಿರ್ತಕ್ಕಂಥ ಭರ್ಜರಿ ಗುಡ್ ನ್ಯೂಸ್ ಕೂಡ ತಿಳಿಸ್ಕೊಡ್ತೀನಿ. ನನ್ನ ರಿಕ್ವೆಸ್ಟ್ ಏನಪ್ಪ ಅಂದರೆ, ಪ್ರತಿಯೊಬ್ಬರು ಪೂರ್ತಿ ವಿಡಿಯೋನ ನೋಡಿ, ಹಾಗೆ ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗಾಗಲೇ ನಿಮ್ಗೆ ಗೊತ್ತಿರ್ಬೋದು, ಸ್ವತಃ congress ಪಕ್ಷದ ಮುಖಂಡರೇ ಈಗ ನಮಗೆ ಈ ಗ್ಯಾರಂಟಿ ಸ್ಕೀಮ್ಗಳಿಂದ ಅನುದಾನಕ್ಕೆ ಕೊರತೆ ಆಗ್ತಾ ಇದೆ, ಗ್ಯಾರಂಟಿ ಸ್ಕೀಮ್ಗಳಿಂದ ನಮಗೆ ಚುನಾವಣೆಯಲ್ಲೂ ಕೂಡ ಫಲಿತಾಂಶ ಬಂದ ನಂತರ ನೋಡಿದಾಗ ಹಿನ್ನಡೆ ಆಗ್ತಾ ಇದೆ, ನಮಗೆ ಗ್ಯಾರಂಟಿ ಯೋಜನೆಗಳನ್ನು ಮರುಪರಿಶೀಲನೆ ಮಾಡಿ ಅಂಥೇಳಿ ಸಿಎಂ ಸಿದ್ದರಾಮಯ್ಯನವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಓಕೆನಾ? ಇದ್ರ ಬಗ್ಗೆ ನಾನು ಬೆಳಗ್ಗೆ ಕೂಡ ವಿಡಿಯೋ ಮಾಡಿದ್ದೆ, ಡೀಟೇಲಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ನೀವು ಕೂಡ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ, ಈ ಗ್ಯಾರಂಟಿ ಯೋಜನೆಗಳಿಗಿಂತ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ಕೊಡಲಿ. ಮತ್ತು ನೀವು ಕೂಡ ಸಾಕಷ್ಟು ಜನ ಅಯ್ಯೋ ನಮಗೆ ಈ ಗ್ಯಾರಂಟಿ ಯೋಜನೆಗಳಲ್ಲಿ gruhalakshmi ಅಂತೂ ತುಂಬ ಅನುಕೂಲ ಆಗ್ತಿದೆ ಸರ್, ಬೇಕಾದರೆ ಫ್ರೀ ಬಸ್ಸನ್ನು ಕ್ಯಾನ್ಸಲ್ ಮಾಡಲಿ, gruhalakshmi ಯೋಜನೆ ಮಾತ್ರ ಕ್ಯಾನ್ಸಲ್ ಮಾಡೋದು ಬೇಡ, ಬಡ ಜನರಿಗೆ ಈ ಬೆಲೆ ಏರಿಕೆಯಲ್ಲಿ ಸ್ವಲ್ಪ ಅನುಕೂಲ ಆಗ್ತಾಯಿದೆ, ನಮಗೂ ಕೂಡ ಈ ಒಂದು gruhalakshmi ಯೋಜನೆ ಅಮೌಂಟು ಪ್ರತಿ ತಿಂಗಳು ಬರ್ತಕ್ಕಂಥದ್ದು ಉಪಯುಕ್ತವಾಗ್ತಾ ಇದೆ ಅಂಥೇಳಿ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿದ್ರಿ, ಓಕೆನಾ? ಬಟ್ ಆದರೆ ಇಲ್ಲಿ ವಿರೋಧ ಪಕ್ಷಗಳನ್ನು ಬಿಟ್ಬಿಡಿ, ಅವ್ರು ಯಾವಾಗಲೂ ಕೂಡ ಯಾವುದೇ ಪಕ್ಷ ಆಡಳಿತದಲ್ಲಿದ್ದಾಗ ಏನೇ ಮಾಡಿದ್ರೂ ಸಹ ಅವರು ಕೂಡ ವಿರೋಧವಾಗಿ ಮಾಡ್ಕೊಂಬರ್ತಾರೆ. ಬಟ್ ಸ್ವತಃ congress ಪಕ್ಷದವರು ಮಾಡಿದಾಗ ನಿಮಗೆ ಆ ವಿಡಿಯೋ ಲಿಂಕನ್ನು ಕೂಡ ಹಾಕಿದ್ದೆ. congress ಪಕ್ಷದವರೇ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ನಾವು ಇಷ್ಟೆಲ್ಲ ಗ್ಯಾರಂಟಿಗಳಿಗೆ ವಿನಿಯೋಗ ಮಾಡಿ ಹಣವನ್ನು ಇಷ್ಟು 55-60 ಸಾವಿರ ಕೋಟಿ ವರ್ಷಕ್ಕೆ ಅಂಥೇಳಿ ಗ್ಯಾರಂಟಿಗೆ ವಿನಿಯೋಗ ಮಾಡ್ತಾಯಿದ್ದೀವಿ, ಜನರಿಗೆ ಇಷ್ಟೆಲ್ಲ ಅನುಕೂಲತೆ ಮಾಡಿಕೊಟ್ರು ನಮಗೆ ಓಟಿನಲ್ಲಿ ಹಿನ್ನಡೆ ಆಗಿದೆ ಅಂಥೇಳಿ ಅಸಮಾಧಾನವನ್ನು ಸಾಕಷ್ಟು ಸಚಿವರು ಮತ್ತು ಮಂತ್ರಿಗಳು ವ್ಯಕ್ತಪಡಿಸಿದರು, ಓಕೆನಾ? ಬಟ್ ಆದರೆ ಇಲ್ಲಿ ಸಿಎಂ ಸಿದ್ದರಾಮಯ್ಯನವ್ರು ಹೇಳೋದು, ಅವರು ನಾವು ಹೋದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಗ್ಯಾರಂಟಿಗಳು ಸಫಲತೆಯನ್ನು ಹೊಂದಿದೆ, ಗ್ಯಾರಂಟಿಗಳಿಂದ ನಮಗೆ ಪರ್ಸಂಟೇಜ್ ಆಫ್ ವೋಟು ಜಾಸ್ತಿ ಬಂದಿದೆ ಅಂತ ಅವರ ಅಭಿಪ್ರಾಯ. ಆಮೇಲೆ ಯಾವುದೇ ಕಾರಣಕ್ಕೂ ಕೂಡ ನಾವೇನು 5 ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದೀವಿ, ಈ 5 ಗ್ಯಾರಂಟಿಗಳನ್ನು ನಾವು ಮುಂದುವರಿಸ್ತೇವೆ, ಏನೂ ತೊಂದರೆ ಆಗಲ್ಲ, ಮಹಿಳೆಯರು ಯಾರೂ ಕೂಡ ಆತಂಕ ಪಡುವಂಥ ಅಗತ್ಯ ಇಲ್ಲ. ಈಗ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಮೀಡಿಯಾದಲ್ಲಾಗಿರ್ಬೋದು, ಏನೇ ಸುದ್ದಿ ಬಂದರೂ ಕೂಡ ನೀವೇನು ವರಿ ಮಾಡುವಂಥ ಅಗತ್ಯ ಇಲ್ಲ, ನಾವು 5 ಗ್ಯಾರಂಟಿಗಳನ್ನು ಮುಂದುವರಿಸ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಯಾರೂ ಕೂಡ ಎಲ್ಲ ಗೃಹಲಕ್ಷ್ಮಿಯರಿಗೂ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳುವುದು. 11ನೇ ಕಂತು ಕೂಡ ನಿಮಗೆ ಬರೋದು ನಿಲ್ಲಲ್ಲ, ಇದೇ ಜೂನ್ ತಿಂಗಳಲ್ಲೇ 11ನೇ ಕಂತು ಕೂಡ ಬಿಡುಗಡೆ ಮಾಡ್ತಾರೆ.
ಅದರ ಜೊತೆಯಲ್ಲಿ ಶಕ್ತಿ ಯೋಜನೆ ಆಗಿರ್ಬೋದು, ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಇರ್ಬೋದು, gruhalakshmi ಇರ್ಬೋದು, ಯಾವುದೇ ಯೋಜನೆಗಳು ಕೂಡ ಸ್ಟಾಪ್ ಆಗೋದಿಲ್ಲ ಅಂಥೇಳಿ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಭರವಸೆಯನ್ನು ಕೊಟ್ಟಿರ್ತಾರೆ. ಓಕೆನಾ? ಹಾಗಾಗಿ ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಈಗ ಚುನಾವಣೆ ಬರೋದಕ್ಕಿಂತ ಮುಂಚೆ congress ಪಕ್ಷ ಏನು ಪ್ರಣಾಳಿಕೆಯಲ್ಲಿ ಅನೌನ್ಸ್ ಮಾಡಿತ್ತು, ನಾವು ಚುನಾವಣೆಗೆ ಅಧಿಕಾರಕ್ಕೆ ಬಂದರೆ ನಿಮಗೆ 1 ಲಕ್ಷ ರೂಪಾಯಿ ಪ್ರತಿ ಮಹಿಳೆಯರಿಗೆ, ಬಡ ಕುಟುಂಬದ ಪ್ರತಿ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಕೊಡ್ತೀವಿ. ಅಂದರೆ ಪ್ರತಿ ತಿಂಗಳು ಸುಮಾರು 8,333 ರೂಪಾಯಿ ಪ್ಲಸ್ gruhalakshmi ಹಣ 10,333 ರೂಪಾಯಿ ನಿಮಗೆ ಪ್ರತಿ ತಿಂಗಳು ಕೊಡ್ತೀವಿ ಅಂತ congress ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಹೇಳಿತ್ತು. ಓಕೆನಾ? ಬಟ್ ನೀವೀಗ ಆಲ್ರೆಡಿ 4ನೇ ತಾರೀಕು ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದಿದ್ದನ್ನು ನೀವು ಗಮನಿಸಿರ್ತೀರ. ಈಗ ಆಲ್ರೆಡಿ NDA ಪಕ್ಷಕ್ಕೆ ಮ್ಯಾಜಿಕ್ ನಂಬರ್ ಸಿಕ್ಕಿದೆ. ಆಲ್ರೆಡಿ NDA ಪಕ್ಷಕ್ಕೆ ಮ್ಯಾಜಿಕ್ ನಂಬರ್ ಸಿಕ್ಕಿರೋದ್ರಿಂದ congress ಆಡಳಿತಕ್ಕೆ ಬರೋದು ಖಂಡಿತವಾಗ್ಲೂ ಈಗ ಸದ್ಯಕ್ಕಂತೂ ಸಾಧ್ಯ ಇಲ್ಲ. ಓಕೆನಾ? ಇನ್ನೇನು NDA ಪಕ್ಷದಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಿರೋದ್ರಿಂದ ಹೊರಗಡೆ ಬಂದು ಆಮೇಲೆ ಏನಾದರೂ ಮುಂದಿನ ದಿನಗಳ ಆಗ್ಬೇಕು ಬಿಟ್ರೆ, ಈಗ ನಾಳೆನಿಂದನೇ ಶ್ರೀಯುತ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿಗೆ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾ ಇದ್ದಾರೆ. ನಾಳೆನೇ ಆಗ್ತಾ ಇದೆ. ಬಟ್ ಆದರೆ ಇದು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ gruhalakshmi ಯೋಜನೆದಾಯಿತು. ಈಗ ಮಹಾಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಾಗೆ ಪ್ರತಿ ತಿಂಗಳು ನಮ್ಗೆ 8,500 ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು ರಾಹುಲ್ ಗಾಂಧಿ ಅವರು. ಬಟ್ ನಮಗೆ ಯಾಕೆ ಇನ್ನೂ ಕೊಡಲ್ಲ, ಯಾವಾಗಿಂದ ಕೊಡ್ತೀರಾ ಅಂತ ಹೇಳಿ ಉತ್ತರ ಪ್ರದೇಶದ ಲಕ್ನೋದಲ್ಲಿ ನಾನು ನಿನ್ನೆ TVಲೇ ನೋಡಿದ್ದೀನಿ. ಇದು ನಿಜವಾದ ಸುದ್ದಿ. ನಿಮ್ಗೆ ಬೇಕು ಅಂದರೆ TELEGRAM ಮತ್ತು WhatsApp ಲ್ಲಿ ಲಿಂಕ್ ಹಾಕಿರ್ತೀನಿ ನೋಡಿ. ಸಾಕಷ್ಟು ಜನ congress ಪಕ್ಷದ ಕಚೇರಿಗೆ ಲಕ್ನೋದಲ್ಲಿ, ಉತ್ತರ ಪ್ರದೇಶ, ಓಕೆನಾ, ಉತ್ತರ ಪ್ರದೇಶದಲ್ಲಿ ಸಾಕಷ್ಟು ಜನ ಮಹಿಳೆಯರು ಕಚೇರಿಗೆ ಹೋಗಿ ಅಲ್ಲಿ ಎನ್ಕ್ವೈರಿ ಮಾಡ್ತಾ ಇದ್ದಾರಂತೆ, ನಮ್ಗೆ ಯಾವಾಗಿಂದ ಬರುತ್ತೆ 8,500, ನಾವು ಯಾವಾಗಿಂದ ಅರ್ಜಿ ಸಲ್ಲಿಸಬೇಕು ಅಂತ. ಖಂಡಿತವಾಗ್ಲೂ ಈ ರೀತಿ ಇಲ್ಲ, ನಮ್ಮ ರಾಜ್ಯದಲ್ಲಿ ಅಷ್ಟು ದಡ್ರಿಲ್ಲ ಅನ್ಕೊತೀನಿ, ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ಆದರೆ ಗೊತ್ತಿಲ್ಲದವರು ಇದ್ದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಈಗ ಆ ಯೋಜನೆ ಸದ್ಯಕ್ಕೆ ಮರೆತು ಬಿಡಿ. ಈಗ ಮಹಾಲಕ್ಷ್ಮಿ ಯೋಜನೆ ಪ್ರತಿ ತಿಂಗಳು 8,333 ಬರೋ ಸ್ಕೀಮ್ ಈಗ ಸದ್ಯಕ್ಕೆ ಜಾರಿಗೆ ಬರುವ ಸಾಧ್ಯತೆ ಇಲ್ಲ. ಓಕೆನಾ? ಯಾರು ಕೂಡ ಯಾವುದೇ ಪಕ್ಷದ ಕಚೇರಿಗೆ ಹೋಗಿ ಎನ್ಕ್ವೈರಿ ಮಾಡುವಂಥ ಅಗತ್ಯ ಇಲ್ಲ. ಜನರಿಗೆ ಏನು ಹೇಳೋದು ಏನು ಅಂತ ಗೊತ್ತಾಗ್ತಿಲ್ಲ. ಯಾರೂ ಕೂಡ ಹೇಳಿಲ್ಲ ಪೋಸ್ಟ್ ಆಫೀಸ್ ಅಕೌಂಟ್ ಇದ್ದರೆ ಮಾತ್ರ ನಿಮ್ಮ
ಮಹಾಲಕ್ಷ್ಮಿ ಹಣ ಬರುತ್ತೆ ಅಂತ.
ಪೋಸ್ಟ್ ಆಫೀಸಿಗೂ ಕೂಡ ಎಷ್ಟು ಕ್ಯೂ ಅಂದರೆ 150-200 ಜನ ಕ್ಯೂ ಅಲ್ಲಿ ಪ್ರತಿನಿತ್ಯವೂ ನಿಲ್ತಾಯಿದ್ರು. ಪೋಸ್ಟ್ ಆಫೀಸಲ್ಲಿರೋ ಸಿಬ್ಬಂದಿಗಳಿಗೆ ತಲೆನೋವಾಗಿ ಹೋಗ್ಬಿಟ್ಟಿತ್ತು. ಓಕೆನಾ? ಯಾರು ಇವರಿಗೆಲ್ಲ ಇದನ್ನೆಲ್ಲ ಹೇಳ್ತಾರೆ, ಹೇಗಿದೆಲ್ಲ ಸಾಧ್ಯ ಅಂತ ನಮಗೆ ಆಶ್ಚರ್ಯ ಆಗುತ್ತೆ ಖಂಡಿತವಾಗ್ಲೂ. ಹಾಗಾಗಿ ದಯವಿಟ್ಟು ಯಾರು ಕೂಡ ಈಗ ಮಹಾಲಕ್ಷ್ಮಿ ಯೋಜನೆ ಬಗ್ಗೆ ಎನ್ಕ್ವೈರಿ ಮಾಡೋಕ್ಕೆ ಹೋಗಬೇಡಿ. ಇದು ಮಹಾಲಕ್ಷ್ಮಿ ಯೋಜನೆ ಬರೋದು ಸಾಧ್ಯತೆ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಇದ್ರ ಬಗ್ಗೆನೂ ಕೂಡ ನಿಮಗೆ ಮೀಡಿಯಾದಲ್ಲಿ ನೋಡಿದಾಗ ಇನ್ಫಾರ್ಮೇಷನ್ ಕೊಡಬೇಕು ಅನ್ನಿಸ್ತು. ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ರೂಮರ್ಸ್ಗಳನ್ನು ಹಬ್ಬಿಸ್ತಾರೆ, ನೀವು ಈ ಕಚೇರಿಗೆ ಹೋಗಿದರೆ ನಿಮಗೆ ಮಹಾಲಕ್ಷ್ಮಿ ಯೋಜನೆ ಸಿಗುತ್ತಾ, ಈ ರೀತಿಯಾಗಿ. ಖಂಡಿತವಾಗ್ಲೂ ಇಲ್ಲ. ಓಕೆನಾ?
ಆಮೇಲೆ ಈ ವಿಡಿಯೋದಲ್ಲಿ ನಾನು ಇನ್ನೊಂದು ನಿಮಗೆ ಉಪಯುಕ್ತ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಯಾರ್ಯಾರು ರೈತರು ಭತ್ತ, ಜೋಳ ಈಗೇನು ಮಳೆ ಬೀಳ್ತಿದ್ದಂಗೆ ನಿಮಗೆ ಬಿತ್ತನೆ ಬೀಜವನ್ನು ಹಾಕಲಿಕ್ಕೆ ಶುರು ಮಾಡ್ತಾರೆ, ಓಕೆನಾ? ಮಳೆ ಬರ್ತಿದ್ದಾಗೆ ಬಿತ್ತನೆ ಬೀಜವನ್ನು ಹಾಕಲಿಕ್ಕೆ ಶುರು ಮಾಡ್ತಾರೆ. ನಿಮಗೆ ಯಾವುದೇ ಪರಿಸರ ವ್ಯತ್ಯಾಸದಿಂದ ಏನೇ ಪ್ರಾಬ್ಲಮ್ ಆಯಿತು, ನೆಕ್ಸ್ಟ್ ಬೆಳೆ ಹಾನಿ ಆಯಿತು ಅಂದರೆ ನಿಮಗೆ ಸರ್ಕಾರದಿಂದ ಬರಪರಿಹಾರದ ಹಣ ನಿಮಗೆ ಸಾಕಷ್ಟು ಕೊಡೋದಿಲ್ಲ, ಓಕೆನಾ? ಬರಪರಿಹಾರದ ಹಣ ಅಂದರೆ ನಿಮಗೆ 2 ಲಕ್ಷ 3 ಲಕ್ಷ ನಷ್ಟ ಆಗಿತ್ತು ಅಂದರೆ ನಿಮಗೆ ಒಂದು 2,000 3,000 ಅಥವಾ ಮ್ಯಾಕ್ಸಿಮಮ್ 15,000 ರೂಪಾಯಿ ನಿಮಗೆ ಬರಪರಿಹಾರದ ಹಣವನ್ನು ಬಿಡುಗಡೆ ಮಾಡ್ತಾರೆ. ಅದು ಎಲ್ಲ ರೈತರಿಗೂ ಕೂಡ ಸಿಗೋದಿಲ್ಲ, ಕೆಲವು ರೈತರುಗಳಿಗೆ ಮಾತ್ರ ಸಿಗುತ್ತೆ. ಅದಕ್ಕೆಲ್ಲವೂ ಕೂಡ ಕಂಡೀಷನ್ಗಳು ಅಪ್ಲೈ ಇರುತ್ತೆ. ನಿಮ್ಮ ಒಂದು ಬೆಳೆ ಸರ್ವೆ ಮಾಡಿ ಆ ಒಂದು ಫೋಟೋವನ್ನು ಅಪ್ಲೋಡ್ ಮಾಡಿರ್ತಾರಲ್ಲ, ಅವರು ಬೆಳೆ ನಿಮಗೆ ಅಲ್ಲಿ ಬರ ಬಂದಾಗ ಮಾತ್ರ ಫೋಟೋ ಹೊಡೆದು ಅಪ್ಲೋಡ್ ಮಾಡಿರ್ಬೇಕಾಗುತ್ತೆ. ಈ ರೀತಿಯಾಗಿ ಸಾಕಷ್ಟು ಕಂಡೀಷನ್ಗಳಿರುತ್ತೆ. ಎಲ್ಲರಿಗೂ ಬರುವಂಥ ಸಾಧ್ಯತೆಗಳು ಬಹಳ ಕಡಿಮೆ ಇರುತ್ತೆ, ಓಕೆನಾ? ನೀವೀಗ ಸ್ಕ್ರೀನಲ್ಲಿ ಗಮನಿಸ್ತಾ ಇರ್ಬೋದು, ನೀವು ಯಾರ್ಯಾರು ರೈತರು ಬೆಳೆ ವಿಮೆಯನ್ನು ಮಾಡಿಸ್ಬೇಕು ಅಂತ ಇಷ್ಟಪಡ್ತೀರಾ ಅವರು ಈ ಸ್ಕ್ರೀನಲ್ಲಿ ಕಾಣ್ತಾ ಇದೆ ನೋಡಿ, ಕ್ಲೀನಾಗಿ ನೋಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತಗೊಳ್ಳಿ. ಪ್ರತಿ ವರ್ಷ ಎಷ್ಟು ಕಟ್ಟಿದರೆ ನಿಮಗೆ ಎಷ್ಟು ಹಣ ಬರುತ್ತೆ ಎಲ್ಲ ಡೀಟೇಲ್ಸ್ ಇದೆ. ನಿಮಗೆ ಜುಲೈ 31, 2024 ಕೊನೆಯ ದಿನಾಂಕ ಇದೆ. ಆದಷ್ಟು ಬೇಗ ಯಾರ್ಯಾರು ಜೋಳ, ಭತ್ತ ಈ ರೀತಿ ಬೆಳೆಗಳನ್ನು, ಅಲ್ಪಾವಧಿ ಬೆಳೆಗಳನ್ನು ನೀವು ಬೆಳಿತೀರಾ, ಆ ಬೆಳೆಗಳಿಗೆ ನೀವು ಬೆಳೆ ವಿಮೆಯನ್ನು ಮಾಡಿಕೊಂಡ್ರೆ ನಿಮಗೇನೇ ಬೆಳೆ ಹಾನಿಯಾದರೂ ಕೂಡ, ನಿಮಗೆ ನಷ್ಟ ಆದರೆ, ಪರಿಸರದಿಂದ ಗಾಳಿ ಮಳೆಯಿಂದ ಏನೇ ನಷ್ಟ ಆದರೂ ಕೂಡ ಬೆಳೆ ವಿಮೆಯಲ್ಲಿ ನೀವು ಕ್ಲೈಮ್ ಮಾಡ್ಕೋಬೋದು, ಓಕೆನಾ? ನಿಮಗೇನೇ ನಷ್ಟ ಆದರೂ ಕೂಡ ಅದನ್ನು ನೀವು ಪರಿಹಾರಕ್ಕೆ ಅರ್ಜಿಯನ್ನು ಕೊಟ್ಟು ಪರಿಹಾರದ ಹಣವನ್ನು ನೀವು ಪಡ್ಕೋಬೋದು. ಈ ಹೋದ ಸರಿ ಬೆಳೆ ವಿಮೆಯಲ್ಲಿ ಅರ್ಜಿ ಹಾಕಿ ಇನ್ಶೂರೆನ್ಸ್ ಕಟ್ಟಿದವರಿಗೆ ಈಗ ಆಲ್ರೆಡಿ ನೀವು ಸ್ಟೇಟಸನ್ನು ಚೆಕ್ ಮಾಡಿ ಕೆಲವರಿಗೆಲ್ಲ ಹಣ ಬಂದಿದೆ, ಓಕೆನಾ? ಹಾಗಾಗಿ ಆದಷ್ಟು ಬೇಗ ಮಾಡಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸ್ಕ್ರೀನಲ್ಲಿ ನೀವು ನೋಡ್ತಾ ಇರ್ಬೋದು. ನೀವು ಇನ್ನೊಂದು ನಾನು TELEGRAM ಮತ್ತು WhatsApp ಗ್ರೂಪಿಗೆ ಹಾಕಿರ್ತೀನಿ ಡೀಟೇಲಾಗಿ, ಬೇಕು ಅಂದರೆ ನೋಡ್ಕೊಳ್ಳಿ, ಓಕೆನಾ? ಕೂಡ ಧನ್ಯವಾದಗಳು. Thank you guys. ಯಾರ್ಯಾರು TELEGRAM ಮತ್ತು WhatsApp ಗ್ರೂಪಿಗೆ ಜಾಯ್ನ್ ಆಗಿಲ್ಲ ಆದಷ್ಟು ಬೇಗ ಜಾಯ್ನ್ ಆಗಿ. ಏನಾದರೂ ಲೇಟೆಸ್ಟ್ ಇನ್ಫಾರ್ಮೇಷನ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ನಿಮಗೇನಾದರೂ ಜಮಾ ಆಗಿದ್ದರೆ ಕಮೆಂಟ್ ಮಾಡಿ, 11ನೇ ಕಂತು ಜಮಾ ಆಗಿದ್ದರೆ ಕಮೆಂಟ್ ಮಾಡಿ. Thank you, thank you.